ಬಟ್ ನಮ್ಮ Kannada ಸಿನಿಮಾಗಳ OTT ಸಮಸ್ಯೆಗೆ ಪರಿಹಾರ ಏನು? ಯಾರು ಕೊಡಬೇಕು ಈ ಸೊಲ್ಯೂಷನ್ನು? ಯಾಕೆ ಎಲ್ಲರೂ ಮಲಯಾಳಂ ಸಿನಿಮಾಗಳ ಬಗ್ಗೆ ಮಾತಾಡ್ತಾರೆ, ಅದ್ರ ಕಂಟೆಂಟ್ ಬಗ್ಗೆ ಮಾತಾಡ್ತಾರೆ? ಅಥವಾ ಈ OTT ಆಲೋಚನೆಗಳು ನಮ್ಮ ಸರ್ಕಾರಕ್ಕಾಗಲಿ, ನಮ್ಮ ಫಿಲ್ಮ್ ಚೇಂಬರ್ಗಳಿಗಾಗಲಿ, ನಮ್ಮ ಸಿನಿಮಾ ರಂಗದವರಿಗೆ ಯಾಕೆ ಬರಲ್ಲ? ಭಾರತ ದೇಶನ ತಿರುಗಿ ನೋಡೋ ಥರ ಸಿನಿಮಾಗಳನ್ನ ನಮ್ಮ Kannada ಚಿತ್ರರಂಗ ಕೊಡ್ತಾ ಇದೆ, ಹೆಮ್ಮೆಯಿಂದ ಹೇಳ್ತಾ ಇದೆ. ಬಟ್ ನಮ್ಮ Kannada ಚಿತ್ರರಂಗದ ಪರಿಸ್ಥಿತಿ ಇವತ್ತೇನಾಗಿದೆ ಅಂದರೆ, ಒಬ್ಬ ನಿರ್ಮಾಪಕ ಸಿನಿಮಾ ಮಾಡ್ದ ಅಂದರೆ ಆ ಸಿನಿಮಾ ರಿಲೀಸ್ ಆಗುತ್ತೋ ಅನ್ನೋ ಒಂದು ಗ್ಯಾರಂಟಿ ಇಲ್ಲ. ಸೊ ಕರ್ನಾಟಕದಲ್ಲಿ Kannada ಸಿನಿಮಾಗಳಿಗೆ ಥಿಯೇಟ್ರಲ್ಲೂ ಸರಿಯಾದ ಮನ್ನಣೆ ಸಿಗ್ತಾ ಇಲ್ಲ. ಅಟ್ಲೀಸ್ಟ್ ಸರ್ಕಾರದ ಕಡೆಯಿಂದ ಸಿನಿಮಾ ರಂಗ, ಸಿನಿಮಾ ಮಾಧ್ಯಮ, ಮನೋರಂಜನೆಗೋಸ್ಕರ ಎಷ್ಟೋ ಜನ ಕಷ್ಟಪಡ್ತಾ ಇದ್ದಾರೆ. ಸರ್ಕಾರದವರು ಅಲ್ಲಿಗೆ ಬರ್ತಾರೆ, ಉದ್ಘಾಟನೆಗಳು ಮಾಡ್ತಾರೆ, ಆ ಸ್ಟಾರ್ಗಳ ಜೊತೆ ಓಡಾಡ್ತಾರೆ. ನಮ್ಮಲ್ಲೂ ನಮ್ಮ Kannada ಚಿತ್ರರಂಗಕ್ಕೂ ಒಂದು ಡೆಡಿಕೇಟೆಡ್ OTT ಆ್ಯಪ್ನ ನಮ್ಮ ಸರ್ಕಾರ ಖುದ್ದಾಗಿ ರಿಲೀಸ್ ಮಾಡಲಿ.
ಕಷ್ಟಪಟ್ಟು ತಗೊಂಡಿರೋ ಚಿನ್ನನ ಕಡಿಮೆ ಬೆಲೆಗೆ ಮಾರೋಕ್ಕಾಗತ್ತಾ? ಒಳ್ಳೆ ಬೆಲೆ ಸಿಗೋ ಕಡೆ ಮಾರ್ಬೇಕು. ಇಷ್ಟು ಕಡಿಮೆ ಚಿನ್ನಕ್ಕೆ ಅಧಿಕ ಬೆಲೆ ಕೊಡೋದು ಅಭಯ ಗೋಲ್ಡ್ ಬಯರ್ಸ್ ಮಾತ್ರ.
ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ speed plus Karnataka. ನಾನು ನಿಮ್ಮ ಸಂದೀಪ್. ಸೋಷಿಯಲ್ ಮೀಡಿಯಾದಲ್ಲಿ ಅವಾಗವಾಗ ಸಾಕಷ್ಟು ಜನ ಈ ಬೇರೆ ಭಾಷೆಯ ಚಿತ್ರಗಳನ್ನ ನೋಡಿಬಿಟ್ಟು ಅದ್ರ ಬಗ್ಗೆ ಇಷ್ಟವಾದಲ್ಲಿ ಒಂದು ಲೈನ್ ಬರೆದು ಹಾಕ್ತಾರೆ, ಒಂದು ಆರ್ಟಿಕಲ್ ಥರ ಅವರೇ ಇಷ್ಟವಾಗಿ ಬರೆದು ಹಾಕ್ತಾರೆ. ಅದರಲ್ಲೂ ಹೆಚ್ಚಾಗಿ ಸಿನಿಮಾ ರಂಗದವರು ಅಥವಾ ಪ್ರೇಕ್ಷಕರು ಜಾಸ್ತಿ ಮಾತಾಡೋದು ಈ OTTಲಿ ಸಿನಿಮಾಗಳನ್ನ ನೋಡಿಬಿಟ್ಟು ಅದು ಮಲಯಾಳಂ ಸಿನಿಮಾದ ಬಗ್ಗೆ ಜಾಸ್ತಿ ಮಾತಾಡ್ತಾರೆ. ವಾವ್, ಎಂಥ ಅದ್ಭುತ ಕಂಟೆಂಟು, ಎಷ್ಟು ಚೆನ್ನಾಗಿ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ, ಆರ್ಟಿಸ್ಟ್ಗಳೆಲ್ಲ ಎಷ್ಟು ನೈಜವಾಗಿ ಅಭಿನಯಿಸಿದ್ದಾರೆ, ಇಷ್ಟಾಯ್ತಂತ ಬಿಸ್ನೆಸ್ಸು, ಹೀಗಾಯ್ತಂತೆ. ಈ ಮಲಯಾಳಂ ಸಿನಿಮಾದ ಬಗ್ಗೆ ಅವಾಗವಾಗ ಚರ್ಚೆಗಳು ಸಾಮಾನ್ಯವಾಗಿ ನಮ್ಮ ಇಂಡಸ್ಟ್ರಿಯಲ್ಲೂ ನಡೀತಾ ಇರುತ್ತೆ, ಬೇರೆ ಇಂಡಸ್ಟ್ರಿಯಲ್ಲೂ ನಡೀತಾ ಇರುತ್ತೆ. ಯಾಕಂದರೆ ಇವತ್ತಿಗೆ ಮಲಯಾಳಂ ಇಂಡಸ್ಟ್ರಿ ಅನ್ನೋದು, ಮಲಯಾಳಂ ಸಿನಿಮಾಗಳು ಅನ್ನೋದು ಇಡೀ ಭಾರತ ದೇಶದಲ್ಲಿ ಎಲ್ಲರೂ ಮಾತಾಡೋ ರೀತಿ ಮಾಡಿದ್ದಾವೆ. ಒಂದು ಚಿಕ್ಕ ಒಂದು ಸ್ಟೇಟು, ಅವರ ರೀಜನ್ ಕತೆಗಳನ್ನೇ ಇಟ್ಕೊಂಡು ಅದೇ ಆರ್ಟಿಸ್ಟ್ಗಳು, ಹೊಸಬ್ರುಗಳು ಎಲ್ಲ ಮಿಕ್ಸ್ ಆಗಿ ಅತ್ಯದ್ಭುತವಾದ ಒಂದು ಕಂಟೆಂಟ್ನ ಹೊರಗಡೆ ಪ್ರೆಸೆಂಟ್ ಮಾಡಿಕೊಂಡು ವಾವ್ ಅಂತ ಶಬಾಷ್ಗಿರಿ ತೊಗೊತಾ ಇದ್ದಾರೆ. ಸೊ ಈ ಮಲಯಾಳಂ ಸಿನಿಮಾಗಳ ಬಗ್ಗೆ ಮಾತಾಡಿದಾಗೆಲ್ಲ ಯಾವುದೇ OTT ತೆಗೆದು ನೋಡಿದ್ರು, ಅದು ನೆಟ್ಫ್ಲಿಕ್ಸ್ ಆಗಿರ್ಬೋದು, ಅಮೆಝಾನ್ ಆಗಿರ್ಬೋದು, ಝೀ ಆಗಿರ್ಬೋದು, ಇಲ್ಲ ಸೋನಿ ಆಗಿರ್ಬೋದು, ಇಲ್ಲ ಹಾಟ್ಸ್ಟಾರ್, ಇದು ಯಾವುದೇ ಒಂದು OTT ನೋಡಿದ್ರು ಎಲ್ಲ ಕಡೆ ಮಲಯಾಳಂ ಸಿನಿಮಾಗಳು ನೋಡೋಕ್ಕೆ ಸಿಗುತ್ತೆ. ಹೊಸಬ್ರು ಸಿನಿಮಾ ಆಗಲಿ, ಸ್ಟಾರ್ ಸಿನಿಮಾ ಆಗಲಿ, ಯಾವುದೇ ಸಿನಿಮಾಗಳಾಗಲಿ, ನಮ್ಗಳಿಗಾಗಲಿ ಬೇರೆ ರಾಜ್ಯದವ್ರಿಗಾಗಲಿ ಎಲ್ರಿಗೂ ಒಂದು ನೋಡೋಕ್ಕೆ ಒಂದು ಅವಕಾಶ ಸಿಗುತ್ತೆ. ಇದನ್ನೇ ನಮ್ಮ Kannada ಸಿನಿಮಾಗಳಿಗೆ ಕಂಪೇರ್ ಮಾಡಿಕೊಂಡ್ರೆ ನಮ್ಮ ಸಿನಿಮಾಗಳು ಎಷ್ಟೋ ಸಲ ಸ್ಟಾರ್ ಸಿನಿಮಾಗಳನ್ನು ಕೂಡ OTT ಅವ್ರು ತೊಗೊಳ್ಳಲ್ಲ. ಇನ್ನು ಹೊಸಬ್ರು ಸಿನಿಮಾ ಅಂತ ಬಿಡಿ, ಅತ್ಯದ್ಭುತವಾಗಿ ಹಿಟ್ಟಾದರೆ ಅವರು ಹರಸಾಹಸ ಮಾಡ್ಕೊಂಡು ಅದೇನೋ ಕೊಡೋ ಒಂದು ರೇಟ್ ಇಸ್ಕೊಂಡು ಅಥವಾ ಶೇರಿಂಗ್ ಬೇಸೋ ಏನೋ ಮಾಡಿಬಿಟ್ಟು ಒಂದಿಷ್ಟು ದಿನಗಳಾದಮೇಲೆ ಹಾಕಬೇಕು. ಇನ್ನು ಸಿನಿಮಾ ಏನಾದರೂ ಅಷ್ಟಕ್ಕಷ್ಟೇ ಅನ್ನೋ ಥರ ಥಿಯೇಟ್ರಲ್ಲಿ ರಿಪೋರ್ಟ್ ಬಂದರೆ ಯಾವ OTT ಅವರು ಅದನ್ನು ತೊಗೊಳ್ಳಲ್ಲ, ತೊಗೊಳ್ಳೋ ಪ್ರಯತ್ನವೂ ಮಾಡಲ್ಲ. ಸೊ ಅಲ್ಲಿಗೆ ಥಿಯೇಟ್ರಲ್ಲಿ ರಿಕವರ್ ಆಗಿಲ್ಲ ಅಂದರೆ, ಒಂದು ವೇಳೆ ಎಷ್ಟೋ ಒಳ್ಳೆಯ ಸಿನಿಮಾಗಳು ಕಾರಣಾಂತರಗಳಿಂದ ಸೋತಿರೋ ಉದಾಹರಣೆ ಇದೆ ಥಿಯೇಟ್ರಲ್ಲಿ. ಬಟ್ ಆ ಸಿನಿಮಾನ ಯಾವತ್ತೊಂದು ದಿನ ನಾವು ನೋಡಿದಾಗ ವಾವ್ ಎಷ್ಟು ಚೆನ್ನಾಗಿತ್ತಲ್ಲಪ್ಪ ಅನ್ಸುತ್ತೆ. ಬಟ್ ಅದು ನಮ್ಮ Kannada ಸಿನಿಮಾಗಳಿಗೆ ಆ ಸಿನಿಮಾನ ಪ್ರೇಕ್ಷಕರು ಥಿಯೇಟ್ರಲ್ಲಿ ಮಿಸ್ ಮಾಡಿಕೊಂಡ್ರೆ ಮತ್ತೆ ಬೇರೆ ಕಡೆ ನೋಡೋಕ್ಕೆ ಅವಕಾಶ ಸಿಗಲ್ಲ.
ಬಟ್ ಇದು ಬೇರೆ ರಾಜ್ಯದ ಬೇರೆ ಭಾಷೆಯ ಸಿನಿಮಾಗಳಿಗೆ ಸಿಗುತ್ತೆ. ಇನ್ನು ನಮ್ಮ ನೆಟ್ಫ್ಲಿಕ್ಸಲ್ಲಂತೂ Kannada ಸಿನಿಮಾಗಳನ್ನ ಮೋಸ್ಟ್ಲಿ ಹುಡುಕಿದ್ರೂ ಸಿಗಲ್ಲ ಅಂದ್ಕೊತೀನಿ. ಬಟ್ ಯಾಕೆ ಇವಾಗ OTT ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ಈ OTT ಅನ್ನೋ ಒಂದು ಸಮಸ್ಯೆ ಯಥೇಚ್ಛವಾಗಿರೋದು ನಮ್ಮ Kannada ಚಿತ್ರಗಳಿಗೆ. ಸೊ ಇದಕ್ಕೆ ಒಂದು ಪರಿಹಾರ ಅನ್ನೋ ರೀತಿ ಈಗ ತೆಲುಗಲ್ಲಿ ಅಲ್ಲು ಅರವಿಂದ್ ಅವರ ಬ್ಯಾನರ್ ಅವರೇ ಆಹಾ ಅಂತ ಒಂದು OTT ಮಾಡಿದ್ದಾರೆ. ಅಂದರೆ ಅವರು ತೆಲುಗಿನ ಸಿನಿಮಾಗಳು, ಹೊಸೊಬ್ರು ಸಿನಿಮಾ, ಹೊಸ ಪ್ರಯತ್ನಗಳ ಸಿನಿಮಾ, ಸಾಕಷ್ಟು ಸಿನಿಮಾಗಳನ್ನ ಅವರ ಭಾಷೆಯ ಸಿನಿಮಾಗಳಿಗೆ ಅವರು ಒಂದು ಪ್ರೋತ್ಸಾಹ ನೀಡೋಕ್ಕೆ, ನಿರ್ಮಾಪಕರಿಗೊಂದು ಬೆಂಬಲ ಕೊಡೋಕ್ಕೆ, ಕಲಾವಿದರಿಗೊಂದು ಉಪಯೋಗ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಒಂದು ಆಹಾ ಅಂತ OTT ಮಾಡ್ಕೊಂಡಿದ್ದಾರೆ. ಈ ರೀತಿ ಬೇರೆ ಬೇರೆ ಭಾಷೆಗಳಲ್ಲಿ ಆ್ಯಂಡ್ ಏನು ರೀಜನಲ್ OTTಗಳು ಏನಿದಾವೆ ಅಂದರೆ ಒಂದು ಅಮೆಝಾನ್ ಆಗಿರ್ಬೋದು, ನೆಟ್ಫ್ಲಿಕ್ಸ್ ಆಗಿರ್ಬೋದು, ಅಥವಾ ಒಂದು ಬೇರೆ ಬೇರೆ OTTಗಳು, ಇವು ಬೇರೆ ಎಲ್ಲ ಭಾಷೆಯ ಸಿನಿಮಾಗಳು ಅಲ್ಲಿ ನಮ್ಗೆ ಸಿಗುತ್ತೆ. ಬಟ್ ನಮ್ಮ Kannada ಸಿನಿಮಾಗಳ OTT ಸಮಸ್ಯೆಗೆ ಪರಿಹಾರ ಏನು? ಯಾರು ಕೊಡಬೇಕು ಈ ಸೊಲ್ಯೂಷನ್ನು? ಯಾಕೆ ಎಲ್ಲರೂ ಮಲಯಾಳಂ ಸಿನಿಮಾಗಳ ಬಗ್ಗೆ ಮಾತಾಡ್ತಾರೆ, ಅದ್ರ ಕಂಟೆಂಟ್ ಬಗ್ಗೆ ಮಾತಾಡ್ತಾರೆ? ಬರೀ ಕಂಟೆಂಟ್ ಬಗ್ಗೆ ಮಾತಾಡ್ತಾ ಇಲ್ಲ, ಸಿನಿಮಾಗಳ ಬಗ್ಗೆ ಮಾತಾಡ್ತಿಲ್ಲ. ಇವಾಗ OTT ಅನ್ನೋ ವಿಚಾರದಲ್ಲೂ ಇಡೀ ದೇಶದಲ್ಲಿ ಮಲಯಾಳಂ ಚಿತ್ರರಂಗ ಮತ್ತು ಮಲಯಾಳಂ ಸರ್ಕಾರನ ಎಲ್ಲ ಕೊಂಡಾಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಏನು ಅಂತ ಅಂದರೆ, ಕೇರಳ ಸರ್ಕಾರ ಖುದ್ದಾಗಿ ಚಿತ್ರರಂಗದ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ನಟರಿಗೆ, ಪ್ರತಿಯೊಬ್ಬರಿಗೂ ಸಹಾಯ ಆಗಲಿ ಅಂತ ಡೆಡಿಕೇಟೆಡ್ ಒಂದು OTT ಆ್ಯಪ್ನ ಸಿನಿಮಾ ರಂಗಕ್ಕೋಸ್ಕರ ಬಿಡುಗಡೆ ಮಾಡಿದೆ ಸರ್ಕಾರದ ವತಿಯಿಂದ. ಇದು ಯಾವ ಒಂದು ಪ್ರೈವೇಟ್ ಖಾಸಗಿ ಸಂಸ್ಥೆನೂ ಅಲ್ಲ, ಇನ್ನೊಬ್ಬರು ಯಾರೋ ನಿರ್ಮಾಪಕರು ಅಲ್ಲ, ಯಾರೋ ಬಿಸ್ನೆಸ್ ಮ್ಯಾನು ಅಲ್ಲ, ಯಾರೂ ಹಾಕಿರೋದಲ್ಲ, ಕಾರ್ಪೊರೇಟ್ ಅಲ್ಲ ಇದು. ಇದು ಗೌರ್ನಮೆಂಟ್ ಮಾಡಿರೋದು. ಸಿನಿಮಾ ರಂಗಕ್ಕೆ ಉಪಯೋಗ ಆಗಲಿ, ನಮ್ಮ ಸಿನಿಮಾಗಳನ್ನ ಬೇರೆ OTTಯವರು ಅವರೋ ಇವರು ಏನೋ ದುಡ್ಡಿನ ವಿಚಾರದಲ್ಲಿ ಕಡಿಮೆಗೆ ತೊಗೊತಾರೋ, ಅನ್ಯಾಯ ಆಗ್ತಿದೆಯೋ ಅಥವಾ ತೊಗೊತಿಲ್ವೋ, ಎಷ್ಟೇ ಸಮಸ್ಯೆಗಳಿದ್ದರೂ ಕೂಡ ಸಿನಿಮಾ ಮಾಡೋದು ನಿಂತಿಲ್ಲ, ಮಾಡ್ತಾನೇ ಇದ್ದೀವಿ. ಅದು ನಾಳೆ ಆ ನಿರ್ಮಾಪಕನಿಗೆ ಲಾಸ್ ಆಗಬಾರ್ದು. ನಿಜವಾಗ್ಲೂ ಸಿನಿಮಾ ಚೆನ್ನಾಗಿದೆ ಅನ್ನಂಗಿದ್ರೆ ಅದನ್ನು ನಮ್ಮ ಸರ್ಕಾರದ OTTಲಿ, ಅಲ್ಲೂ ಕೂಡ ಓನ್ಲಿ ಮಲಯಾಳಂ ಸಿನಿಮಾಗಳಿಗೆ ಡೆಡಿಕೇಟೆಡ್ ಆಗಿ ಮಾಡಿರೋ ಒಂದು ಆ್ಯಪ್ ಅದು. ಆ ಆ್ಯಪ್ನ ಹೆಸರು ಕೂಡ ಹೇಳ್ತೀನಿ ನಾನು ನಿಮಗೆ, ಸಿಸ್ಪೇಸ್ ಅಂತ ಒಂದು ಆ್ಯಪು. ಅದು ನಿಮಗೆ ಪ್ಲೇಸ್ಟೋರಲ್ಲಿ ಸಿಗುತ್ತಂತೆ. ಪ್ರತಿ ಸಿನಿಮಾಕ್ಕೆ, ಈಗ ಎಕ್ಸಾಂಪಲ್ಲು ಆ ಸಿನಿಮಾ ಥಿಯೇಟ್ರಲ್ಲಿ, ಅದು ಥಿಯೇಟ್ರಲ್ಲಿ ರಿಲೀಸ್ ಆಗಿರೋ ಸಿನಿಮಾ ಮತ್ತು ಈ ಅವಾರ್ಡು ಈ ರೀತಿಯ ಒಂದು ಕೆಟಗರಿ ಸಿನಿಮಾಗಳಿಗೆ ಅಂತ ಮಲಯಾಳಂ ಚಿತ್ರರಂಗ ಆ್ಯಂಡ್ ಕೇರಳ ಸರ್ಕಾರ ಅದನ್ನು ಘೋಷಿಸಿದೆ. ನೋಡಿ ಎಂಥ ಅದ್ಭುತ ಸಪೋರ್ಟ್ ಇದು. ನಾಳೆ ಸಿನಿಮಾ ಥಿಯೇಟ್ರಲ್ಲಿ ರಿಲೀಸ್ ಆಯಿತು, 2-3ನೇ ದಿನ ಏನೋ ಒಂದು ಕಾರಣಾಂತರಗಳಿಂದ ಒಂದು ವಾರ ಓಡುತ್ತೆ ಸಿನಿಮಾಕ್ಕೆ, ಅಷ್ಟಾಗಿ ಒಂದು ದೊಡ್ಡ ಮಟ್ಟದ ರಿಟರ್ನ್ ಬರಲ್ಲ. ಸಿನಿಮಾ ಚೆನ್ನಾಗಿದ್ರು ಕೂಡ ಎಷ್ಟೋ ಜನ ಬಂದು ಥಿಯೇಟ್ರಲ್ಲಿ ನೋಡೋಕ್ಕಾಗಲ್ಲ, ಸಾಕಷ್ಟು ರೀಸನ್ಗಳಿರ್ತವೆ ಅದಕ್ಕೆ. ಬಟ್ ಅದನ್ನು ಗೌರ್ನಮೆಂಟ್ OTT ಆ್ಯಪಲ್ಲಿ ಅವರು ಹಾಕಬಹುದು. ಅಲ್ಲಿ ಜನಗಳು ಯಾರು ನೋಡಬೇಕು ಅಂತಾರಲ್ವ, ಅವ್ರು 75 ರೂಪಾಯಿ ಟಿಕೆಟ್ ಕೊಟ್ಟು ಆ ಸಿನಿಮಾನ ನೋಡ್ಬೋದು. ವರ್ಷದ ಸಬ್ಸ್ಕ್ರಿಪ್ಷನ್ನು, ತಿಂಗಳು ಸಬ್ಸ್ಕ್ರಿಪ್ಷನ್ ಅಂತ ಏನೂ ಇಲ್ಲ. ನಿಮಗೆ ಯಾವ ಸಿನಿಮಾ ನೋಡಬೇಕು ಆ ಸಿನಿಮಾಕ್ಕೆ 75 ರೂಪಾಯಿ ಕೊಟ್ಟು ನೋಡ್ಬೋದು. ಈ ರೀತಿ ಆ ಸಿನಿಮಾ ಥಿಯೇಟ್ರಿಂದ ಆಚೆ ಬಂದ ಮೇಲೆ ಒಂದು ಕಡೆ ಸಿಕ್ಕಿದಾಗ ನಿರ್ಮಾಪಕ ಅಟ್ಲೀಸ್ಟು ಹಾಕಿರೋ ದುಡ್ಡನ್ನ ಪಡೀತಾರೆ, ನಿಜವಾಗ್ಲೂ ಅತ್ಯದ್ಭುತವಾಗಿದ್ದರೆ ಲಾಭನೂ ಪಡೀತಾನೆ. ಈ ಥಾಟು, ಈ ಉಪಯೋಗ ಆಗುವಂಥ ಒಂದು ಆ್ಯಪು ಅಥವಾ ಈ OTT ಆಲೋಚನೆಗಳು ನಮ್ಮ ಸರ್ಕಾರಕ್ಕಾಗಲಿ, ನಮ್ಮ ಫಿಲ್ಮ್ ಚೇಂಬರ್ಗಳಿಗಾಗಲಿ, ನಮ್ಮ ಸಿನಿಮಾ ರಂಗದವರಿಗೆ ಯಾಕೆ ಬರಲ್ಲ? ನಮ್ಮಲ್ಲೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತಾ ಇದ್ದೀವಿ. ಇತ್ತೀಚೆಗೆ ಇಡೀ ಭಾರತ ದೇಶನ ತಿರುಗಿ ನೋಡೋ ಥರ ಸಿನಿಮಾಗಳನ್ನ ನಮ್ಮ Kannada ಚಿತ್ರರಂಗ ಕೊಡ್ತಾ ಇದೆ, ಹೆಮ್ಮೆಯಿಂದ ಹೇಳ್ತಾ ಇದ್ದೀವಿ. ಬಟ್ ಆದರೆ ಅದು ದೊಡ್ಡ ದೊಡ್ಡ ಸ್ಟಾರ್ ನಟರ ಸಿನಿಮಾಗಳಾಗ್ತಾ ಇದ್ದಾವೆ. ಅದೇ ರೀತಿ ವರ್ಷಕ್ಕೆ ಬರ್ತಾರೆ 250ರಿಂದ 300 ಸಿನಿಮಾಗಳಲ್ಲಿ ಅದೆಷ್ಟೋ ಒಳ್ಳೆಯ ಕಂಟೆಂಟ್ ಇರೋ ಸಿನಿಮಾಗಳಿದ್ದಾವೆ, ಅದ್ಭುತವಾಗಿರೋ ಸಿನಿಮಾಗಳಿದ್ದಾವೆ. ಹೌದು, ಪ್ರೇಕ್ಷಕ ಪ್ರತಿ ವಾರ 10-12 ಸಿನಿಮಾ ರಿಲೀಸ್ ಆದರೆ ಥಿಯೇಟ್ರಿಗೆ ಬಂದು ನೋಡೋಕ್ಕಾಗಲ್ಲ, ಸಮಯ ಕೊಡೋಕ್ಕಾಗಲ್ಲ. ಒಂದು ಸಲ ಥಿಯೇಟ್ರಿಗೆ ಹೋದರೆ 200, 300, 500 ಅಂತ ಹೀಗೆ ಖರ್ಚು ಮಾಡೋಕ್ಕಾಗಲ್ಲ. ಅವ್ರ ಕಮಿಟ್ಮೆಂಟ್ಗಳಿರ್ತವೋ, ಇನ್ನೊಂದೇನೋ ಇರುತ್ತೋ, ಅಥವಾ ಅವನ ಸದಭಿರುಚಿಯ ಪ್ರಕಾರ ಅವ್ರು ಇಂಥದೇ ಸಿನಿಮಾ ನೋಡಬೇಕು ಅಂತ ಕಾಯ್ತಾ ಇರ್ತಾನೆ. ಬಟ್ ಅದನ್ನು OTTಲಿ ಬಂದರೆ ಖಂಡಿತವಾಗಿಯೂ ಪ್ರೇಕ್ಷಕ ನೋಡ್ತಾನೆ. ಯಾವಾಗಲೂ ಸಂಜೆ ಫ್ರೀ ಆಯಿತು, ಆ ಒಬ್ಬನೇ ಇರ್ತಾನೆ, ಆಫೀಸಿಂದ ಕೆಲಸ ಮುಗಿಸ್ಕೊಂಬಂದು ಬೋರ್ ಆಗ್ತಾಯಿದೆ, ಮನೇಲಿ ಟಿವಿಲಿ ಹಾಕ್ಕೊಂಡು 4 ಜನ ಚೆನ್ನಾಗಿದೆ ಅಂದಾಗ 75 ರೂಪಾಯಿ ಕೊಟ್ಟು ಅವನು ನೋಡ್ತಾನೆ ರೀ. ಇದರಿಂದ ಲಾಭ ಯಾರಿಗೆ? ಪ್ರೇಕ್ಷಕನಿಗೂ ಲಾಭ, ಸಿನಿಮಾ ನಿರ್ಮಾಪಕನಿಗೂ ಲಾಭ. ಈ ರೀತಿ ಹಾಕಿರೋ ರಿಟರ್ನ್ ಎಲ್ಲೋ ಒಂದು ಕಡೆ ನನಗೆ ವಾಪಸ್ ಬರುತ್ತೆ ಅನ್ನೋ ಒಂದು ನಂಬಿಕೆ ಇದ್ದರೆ ಖಂಡಿತವಾಗಿಯೂ ನಿರ್ಮಾಪಕರು ಮುಂದಕ್ಕೆ ಬರ್ತಾರೆ, ಬಂಡವಾಳ ಹಾಕ್ತಾರೆ. ಬಟ್ ನಮ್ಮ Kannada ಚಿತ್ರರಂಗದ ಪರಿಸ್ಥಿತಿ ಇವತ್ತೇನಾಗಿದೆ ಅಂದರೆ, ಒಬ್ಬ ನಿರ್ಮಾಪಕ ಸಿನಿಮಾ ಮಾಡ್ದ ಅಂದರೆ ಆ ಸಿನಿಮಾ ರಿಲೀಸ್ ಆಗುತ್ತೋ ಅನ್ನೋ ಒಂದು ಗ್ಯಾರಂಟಿ ಇಲ್ಲ. ಅಪ್ಪಿ ತಪ್ಪಿ ರಿಲೀಸ್ ಆದರೆ ಕರೆಕ್ಟಾಗಿ ಥಿಯೇಟ್ರುಗಳು ಸಿಗುತ್ತೋ ಇಲ್ಲ ಗ್ಯಾರಂಟಿ ಇಲ್ಲ. ಥಿಯೇಟ್ರುಗಳು ಬಾಡಿಗೆ ಕಟ್ಟಬೇಕು, ಡಿಸ್ಟ್ರಿಬ್ಯೂಟರ್ನ ಹಿಡಿಬೇಕು, ಆಪೋಸಿಟಲ್ಲಿ ಯಾವ ಸಿನಿಮಾ ಬರುತ್ತೋ, ಯಾವ ರೀತಿ ಕಾಂಪಿಟೇಷನ್ ಆಗುತ್ತೋ, ಯಾವ ಪರಭಾಷೆ ಸಿನಿಮಾ ಹಾವಳಿ ಆಗುತ್ತೋ ಗೊತ್ತಿಲ್ಲ. ಆ್ಯಂಡ್ ಪ್ರಮೋಷನ್ ಮಾಡಬೇಕು ಅಂತಂದ್ರೆ ಅದಕ್ಕೂ ಮತ್ತೆ ಎಕ್ಸ್ಟ್ರಾ ದುಡ್ಡು ಖರ್ಚು ಮಾಡಬೇಕು. ಸಿನಿಮಾಕ್ಕೆ ನೀನು ಏನು ಬಜೆಟ್ ಖರ್ಚು ಮಾಡಿದ್ಯೋ ಅಷ್ಟೇ ಬಜೆಟ್ನ ಪ್ರಮೋಷನ್ಗೂ ಇಡಬೇಕು ಅಂತಾರೆ. ಇಷ್ಟೆಲ್ಲ ಮಾಡ್ತಾನೆ, ಓಕೆ, ಎಲ್ಲೋ ಸಾಲ ಮಾಡಿ ತಂದು ಬಡ್ಡಿಗೆ ತಂದು ದುಡ್ಡಾಕಿ ಮಾಡ್ತಾನೆ. ಬಟ್ ರಿಟರ್ನ್ ಹೇಗೆ ಬರುತ್ತೆ? ಯಾವುದೋ ಒಂದು ಎಲೆಕ್ಷನ್ನು, IPL ಅಥವಾ ಇನ್ನೊಂದು ಏನೋ ಕಾರಣಾಂತರಗಳಿಂದ, ಅಥವಾ ದೊಡ್ಡದು ಯಾವುದೋ ಒಂದು ಸಿನಿಮಾ ಇತ್ತು, ಯಾವುದೋ ಒಂದು ಕಾರಣಾಂತರಗಳಿಂದ ಸಿನಿಮಾ ಜನ ಥಿಯೇಟ್ರಿಗೆ ಬರೋಕ್ಕಾಗಿಲ್ಲಪ್ಪ, ಎರಡನೇ ವಾರ ಉಳಿಸ್ಕೊಳ್ಳೋಕ್ಕಾಗಲ್ಲ ಅವನು. ನೆಕ್ಸ್ಟ್ ವೀಕ್ ಇನ್ನೊಂದು 10 ಸಿನಿಮಾ ರೆಡಿ ಆಗಿರುತ್ತಲ್ಲಿ, ಜಾಗ ಮಾಡಿಕೊಡ್ಲೇಬೇಕು. ಬಟ್ ಎಲ್ಲಿಗೆ ಹೋಗ್ಬೇಕಾ ನಿರ್ಮಾಪಕ? ಅಟ್ಲೀಸ್ಟ್ ಗೌರ್ನಮೆಂಟ್ ಮುಂದಕ್ಕೆ ಬಂದು ಒಂದು OTT, ಯಾಕಂದರೆ ಬಂದಿರೋಂಥದ್ದು ಎಷ್ಟೇ ಸರ್ಕಾರ ಬದಲಾಗಿ ಎಷ್ಟೇ CMಗಳು ಬಂದರು ಅವತ್ತಿಂದ ಇವತ್ತಿನವರೆಗೂ ನಾವು ಹಾಗೆ ಮಾಡ್ತೀವಿ, ಸಿನಿಮಾ ರಂಗಕ್ಕೆ ಹೀಗೆ ಮಾಡ್ತೀವಿ ಅಂತಾರೆ ಬಿಟ್ಟರೆ ಖಂಡಿತವಾಗಿಯೂ ಏನೂ ಉಪಯೋಗ ಆಗಿಲ್ಲ. ಒಂದು ಫಿಲ್ಮ್ ಸಿಟಿ ಮಾಡಬೇಕು ಅಂದರು ಅದೂ ಆಗಲಿಲ್ಲ. ಪರಭಾಷೆ ಚಿತ್ರಗಳಿಗೆ ಕಡಿವಾಣ ಹಾಕ್ತೀವಿ ಅಂದರು ಅದೂ ಆಗಲಿಲ್ಲ. ಸೊ ಕರ್ನಾಟಕದಲ್ಲಿ Kannada ಸಿನಿಮಾಗಳಿಗೆ ಥಿಯೇಟ್ರಲ್ಲೂ ಸರಿಯಾದ ಮನ್ನಣೆ ಸಿಗ್ತಾ ಇಲ್ಲ. ಅಟ್ಲೀಸ್ಟ್ ಸರ್ಕಾರದ ಕಡೆಯಿಂದ ಈವಾಗ ಏನು ಕೇರಳದಲ್ಲಿ ಮಲಯಾಳಂ ಸಿನಿಮಾಕ್ಕೆ ಮಾಡಿದ್ದಾರೆ, ಸರ್ಕಾರ ಮಾಡಿರೋದು, ಖುದ್ದಾಗಿ ಸರ್ಕಾರ ಮಾಡಿರೋದು, ಫಿಲ್ಮ್ ಚೇಂಬರ್ ಅವರ ಜೊತೆ ಡಿಸ್ಕಷನ್ ಮಾಡಿ ಏನು ಬೇಕು, ಹೇಗೆ ಬೇಕು, ಯಾವ ರೀತಿಯ ಒಂದು ಕಾರ್ಯಕ್ರಮದಲ್ಲಿ ಕೂತ್ಕೊಂಡು ಎಲ್ಲ ಚರ್ಚೆಗಳನ್ನ ಮಾಡಿ ಸಿನಿಮಾ ರಂಗಕ್ಕೆ ಹೇಗೆ ಉಪಯೋಗ ಆಗುತ್ತೆ ಇದರಿಂದ.
ಎಷ್ಟು ರೇಟ್ ಇಡಬೇಕು, ಏನು ಮಾಡಬೇಕು? 100% ಸರ್ಕಾರದಿಂದ ಈ ಥರ ಒಂದು OTT ಬಂತು ಅಂದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ತಾರೆ ರೀ. ಅದು ಫ್ರೀ, ಡೌನ್ಲೋಡ್ ಮಾಡು, ನನಗೆ ಯಾವ ಸಿನಿಮಾ ಬೇಕೋ ಅದರಲ್ಲಿ ನೋಡು. ಹೊಸ ಸಿನಿಮಾ ಥಿಯೇಟ್ರಿಗೆ ಹೋಗೋಕ್ಕಾಗಲ್ವಾ, ಈ OTTಲಿ ಮನೇಲಿ ಕೂತ್ಕೊಂಡು ನೋಡು. ಸರ್ಕಾರ ಇಷ್ಟು ಮಾಡೋಕ್ಕಾಗಿಲ್ಲ ಅಂದಮೇಲೆ ಆ ಸರ್ಕಾರ ಇನ್ನೇನು ಕಲಿಬೇಕು? ಸಿನಿಮಾ ರಂಗ, ಸಿನಿಮಾ ಮಾಧ್ಯಮ ಮನೋರಂಜನೆಗೋಸ್ಕರ ಎಷ್ಟೋ ಜನ ಕಷ್ಟಪಡ್ತಾ ಇದ್ದಾರೆ. ಸರ್ಕಾರದವರು ಅಲ್ಲಿಗೆ ಬರ್ತಾರೆ, ಉದ್ಘಾಟನೆಗಳು ಮಾಡ್ತಾರೆ, ಆ ಸ್ಟಾರ್ಗಳ ಜೊತೆ ಓಡಾಡ್ತಾರೆ. ಅದರಲ್ಲೂ ಸಿನಿಮಾ ಸ್ಟಾರ್ಗಳೆಲ್ಲ ಸರ್ಕಾರದ ಈ ಎಲೆಕ್ಷನ್ ಬಂದರೆ ಎಲ್ಲ ಕಡೆ ಕ್ಯಾಂಪೇನಿಗೆ ಹೋಗ್ತಾರೆ, ಸಪೋರ್ಟ್ ಮಾಡ್ತಾರೆ, ಎಲ್ಲ ಮಾಡ್ತಾರಲ್ಲ. ದಯವಿಟ್ಟು ನೀವುಗಳು ಯಾರು ಸಿನಿಮಾ ರಂಗದಲ್ಲಿ ದೊಡ್ಡ ದೊಡ್ಡವರಾಗಿದ್ದೀರೋ, ಸರ್ಕಾರದ ಎಲೆಕ್ಷನ್ ಟೈಮಲ್ಲಿ ನೀವು ಸಪೋರ್ಟ್ ಮಾಡ್ತೀರಾ, ಎಲೆಕ್ಷನ್ ಟೈಮಲ್ಲಿ ಹೋಗ್ಬಿಟ್ಟು ಕ್ಯಾಂಪೇನ್ ನಡೆಸ್ಕೊಡ್ತೀರಾ, ದಯವಿಟ್ಟು ಸಿನಿಮಾ ರಂಗದ ಪರವಾಗಿ ನೀವುಗಳ ಬೇಡಿಕೆ ಇಡಿ. ನಮ್ಮಲ್ಲೂ ನಮ್ಮ Kannada ಚಿತ್ರರಂಗಕ್ಕೂ ಒಂದು ಡೆಡಿಕೇಟೆಡ್ OTT ಆ್ಯಪ್ನ ನಮ್ಮ ಸರ್ಕಾರ ಖುದ್ದಾಗಿ ರಿಲೀಸ್ ಮಾಡಲಿ. ಅದಕ್ಕೊಂದು ಮಿನಿಮಮ್ ಫಿಕ್ಸ್ ಅಂತ ಒಂದು ಪ್ರೈಸ್ ಇಡಲಿ. ಥಿಯೇಟ್ರಲ್ಲಿ ಬರೋ ಪ್ರತಿಯೊಂದು ಸಿನಿಮಾಗಳನ್ನ ಫೋರ್ಸ್ ಇಲ್ಲ, ಯಾರಿಗೆ ಬೇಕೋ ಅವರು ದಯವಿಟ್ಟು ಅದ್ರಲ್ಲಿ ರಿಲೀಸ್ ಮಾಡೋ ಥರ ಆಗಲಿ. ನಮ್ಮ Kannada ಸಿನಿ ರಸಿಕರು ಥಿಯೇಟ್ರಿಗೆ ಬಂದು ನೋಡೋಕ್ಕಾಗದಿರೋ ಸಿನಿಮಾನ, ಥಿಯೇಟ್ರಲ್ಲಿ ವಂಚಿತವಾದ ಸಿನಿಮಾನ ಅಟ್ಲೀಸ್ಟ್ ಅವರು OTTಲಿ ನೋಡಲಿ. ಚೆನ್ನಾಗಿದೆ ಅಂದರೆ ಅವ್ರು ಇನ್ನೊಂದು 10 ಜನ ಕೇಳ್ತಾರೆ, ಮತ್ತೆ ನೋಡ್ತಾರೆ. ಆವಾಗ ಪ್ರೊಡ್ಯೂಸರ್ ಏನು ಥಿಯೇಟ್ರಿಂದ ಕಂಪ್ಲೀಟ್ ರಿಕವರ್ ಮಾಡೋಕ್ಕಾಗಿಲ್ಲ, ಆ ದುಡ್ಡನ್ನ ಅಟ್ಲೀಸ್ಟ್ ಇಲ್ಲಾದರೂ ಸಿಗಲಿ. ಇದು ಸರ್ಕಾರದ ಕಡೆಯಿಂದ ನಮ್ಮ Kannada ಸಿನಿಮಾ ರಂಗಕ್ಕೆ ಸಿಗೋ ಒಂದು ಪ್ರೋತ್ಸಾಹ ಮತ್ತೊಂದು ದೊಡ್ಡ ಮಟ್ಟದ ಸಪೋರ್ಟ್ ಆಗುತ್ತೆ. ನಿರ್ಮಾಪಕ ಉಳಿದ್ರೆ 100% ಇಂಡಸ್ಟ್ರಿ ಉಳಿಯುತ್ತೆ, ಕಲಾವಿದರು ಉಳಿತಾರೆ, ನಿರ್ದೇಶಕ, ಟೆಕ್ನಿಷಿಯನ್ಸು ಪ್ರತಿಯೊಬ್ಬರು ಉಳಿತಾರೆ. ಜನಗಳಿಗೂ ಒಂದು ಎಂಟರ್ಟೈನ್ಮೆಂಟ್ ಖಂಡಿತವಾಗಿ ದೊಡ್ಡ ಮಟ್ಟದಲ್ಲಿ ನಿರಂತರವಾಗಿ ಕೊಡೋ ಪ್ರಯತ್ನನ ಸಿನಿಮಾ ರಂಗದವ್ರು ಮಾಡೇ ಮಾಡ್ತಾರೆ. ದಯವಿಟ್ಟು ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಬೇಕು. ಏನು ಕೇರಳ ಸರ್ಕಾರ ಇವಾಗ OTT ಶುರು ಮಾಡಿದೆ, ಡೆಡಿಕೇಟೆಡ್ ಆಲ್ ಇಂಡಿಯಾದಲ್ಲಿ, ನಮ್ಮ ಭಾರತ ದೇಶದಲ್ಲೇ ಮೊಟ್ಟ ಮೊದಲ ಬಾರಿಗೆ ಯಾವ ರಾಜ್ಯದಲ್ಲೂ ಮಾಡದಿರೋ ಕೆಲಸನ ಮಲಯಾಳಂ ಚಿತ್ರರಂಗ ಕೇರಳ ಸರ್ಕಾರ ಮಾಡಿದೆ. ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅಂತಲೇ ಹೇಳಬೇಕು. ಆ್ಯಂಡ್ ದಯವಿಟ್ಟು ಅದೇ ರೀತಿಯ ಒಂದು OTT ನಮ್ಮ ಸರ್ಕಾರ ಕೂಡ ಆದಷ್ಟು ಬೇಗ ಒಂದು ಕಾರ್ಯರೂಪಕ್ಕೆ ತರಲಿ. ಇದರಿಂದ ನಮ್ಮ Kannada ಸಿನಿಮಾ ರಂಗಕ್ಕೆ ದೊಡ್ಡ ಮಟ್ಟದ ಒಂದು ಸಹಾಯ ಆಗಲಿ ಅಂತ ನಿಜವಾಗ್ಲೂ ಕೇಳ್ಕೊತಿದ್ದೀನಿ ನಾನು ಕೂಡ. ನೋಡ್ತಾ ಇರಿ speed plus Karnataka. ಇದು ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ. ಮತ್ತೆ ಸಿಗೋಣ, ನಮಸ್ಕಾರ.
Speed Plus Karnataka.